ಅಡಿಷನಲ್ ಡಿ ಸಿ ಅವ್ರ ಸೂಚನೆ ಮೇಲೆ ನಿನ್ನೆ ಅವ್ರು ನಮಗೆ ಕರೆಸಿ ಮತ್ತೆ ನಮ್ಮ ಎಮ್ ಎಲ್ ಎ ಸಾಹೇಬ್ರನ್ನು ಕರೆಸಿ ನಮಗೆ ಆದಷ್ಟು ಬೇಗ ಇದನ್ನ ಬಗೆಹರಿಸಿ ಅಂತ ಹೇಳಿದಾಗ ನಿನ್ನೆ ನಾವು ಜಿಲ್ಲಾಧಿಕಾರಿಗಳ ಮನೆಗೆ ಹೋಗಿದ್ವಿ.
ನಿವೇಶನ ಹಕ್ಕುಪತ್ರಗಳ ಖಾತೆ ವೀಚಾರವಾಗಿ ಪ್ರತಿಭಟನಾಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಮನವೊಲಿಸುವ ಯತ್ನ ವಿಫಲ. ಹೌದು, ಇದು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಕೋಸಂಗೆರೆ ಗ್ರಾಮಸ್ಥರು ನಿವೇಶನಗಳ ಹಕ್ಕುಪತ್ರಗಳ ಖಾತೆ ಮಾಡುವಂತೆ ಪ್ರತಿಭಟನೆಯೊಂದಿಗೆ ಅಭಿವೃದ್ಧಿ ಪಥಕ್ಕೆ ಕಾಲಿಟ್ಟಿದ್ದು, ತಹಶೀಲ್ದಾರ್ ಅನ್ವರ್ ಪಾಷಾ, ತಾಲೂಕು ಪಂಚಾಯಿತಿ ಶಶಿಶೇಖರ್, ಪಿಡಿಒ ದೇವರಾಜ್ ಭೇಟಿ ನೀಡಿ ಈಗಾಗಲೇ ನಿವೇಶನಗಳ ವಿಂಗಡಣೆ ಕಾರ್ಯ ನಡೆಯುತ್ತಿದ್ದು, ನಿಮ್ಮ ಬೇಡಿಕೆಗಳನ್ನ ಈಡೇರಿಸಲಾಗುವುದು, ಪ್ರತಿಭಟನೆ ಹಿಂಪಡೆಯುವಂತೆ ಪ್ರತಿಭಟನಾಕಾರರಿಗೆ ಮನವೊಲಿಸಿದ್ರು ಸಹ ಈಗ ಪ್ರತಿಭಟನಾಕಾರರು ಮುಖಂಡರು ದೌರ್ಜನ್ಯಕ್ಕೊಳಗಾದ ಕೋನಿಗರಹಳ್ಳಿ, ಹಿರೇಬೇಡನಹಳ್ಳಿ ಗ್ರಾಮದ ದಲಿತ ಕುಟುಂಬಗಳ ಹಕ್ಕುಪತ್ರಗಳನ್ನ ಖಾತೆ ಮಾಡಿಕೊಡಬೇಕು, ಟಿಎನ್ ಕೋಟೆ ಗ್ರಾಮದಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಗೋಮಾಳವನ್ನ ತೆರವುಗೊಳಿಸಿದರೆ ಮಾತ್ರ ಪ್ರತಿಭಟನೆ ಹಿಂಪಡೆಯುತ್ತೇವೆ ಎಂದು ಮುಖಂಡರಾದ ರಾಜಗಿರಿ ರಂಗನಾಥ್, ಗೋಪಾಲಮೂರ್ತಿ ಇತರರು ಪಟ್ಟು ಹಿಡಿದಿದ್ದಾರೆ.
ರಾತ್ರಿ ರಾತ್ರಿ ಮನೆಗೆ ಹೋದಾಗ ಜಿಲ್ಲಾಧಿಕಾರಿಗಳು ಎಲ್ಲಾ ರೀತಿ ಸೂಚನೆ ಕೊಟ್ಟು ಅದೇನು ಚೆಕ್ ಬಂದಿ ವಿಚಾರ ಅಂತ ಹೇಳಿದಾಗ ಆ ಚೆಕ್ ಬಂದಿ ತಿದ್ದುಪಡಿ ಮಾಡೋದಕ್ಕೆ ನನಗೆ ಅಧಿಕಾರ ಕೊಟ್ಟು ಅವರು ಇವತ್ತು ನಾವು ಕುತ್ಕೊಂಡು ಎಂಬತ್ತೇಳು ಏನ್ ನಿಮ್ದು ಹಕ್ಕುಪತ್ರ ಇದು ಪ್ರತಿಯೊಂದಕ್ಕೂ ಚೆಕ್ ಬಂದಿ ಚೇಂಜ್ ಮಾಡಿ ದುಡ್ಡಿದ್ದ ನಾನೇ ಸೈನ್ ಮಾಡಿದ್ದೀನಿ ಅದಕ್ಕೆ ಇವತ್ತು ಮತ್ತೆ ಸೈನ್ ಮಾಡಿ ಅದನ್ನ ನಾನು ಇ ಒ ಆಫೀಸಿಗೆ ಕೊಟ್ಟ ಮೇಲೆ ಇ ಒ ಅವರು ಇವತ್ತೇ ಕೂತ್ಕೊಂಡು ಎಂಬತ್ತೇಳು ಹಕ್ಕುಪತ್ರವನ್ನು ಚೆಕ್ ಬಂದಿ ಇದು ಖಾತೆ ಮಾಡಿದ್ದಾರೆ ಅವರು. ಮತ್ತೆ ಈಗ ನಾನು ಬಂದಾಗ ನನಗೊಂದು ಹೊಸ ವಿಚಾರ ಹೇಳಿದ್ರು, ಇಪ್ಪತ್ತೇಳು ಜನಕ್ಕೆ ಕೊಡಬೇಕು ಅಂತ ಹೊಸದಾಗಿ ಕೊಟ್ಟಿದ್ದಾರೆ ಅಂತ. ಅದನ್ನು ಇಪ್ಪತ್ತೇಳು ಜನ ಅಲ್ಲ, ಇನ್ನ ಐವತ್ತು ಜನ ನೀವು ಕೊಟ್ರು ಈಗಿನ ಹೊಸ ಇದ್ರ ಪ್ರಕಾರ ನಿಯಮಾನುಸಾರ ಏನಿದೆಯೋ ಅದು ಕ್ರಮ ಕೈಗೊಂಡು ಅವರಿಗೂ ನಾವು ಹಕ್ಕುಪತ್ರ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸಭೆಗೆ ಬನ್ನಿ ಎಂದು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ತಹಶೀಲ್ದಾರ್ ಅನ್ವರ್ ಪಾಷಾ ಹಾಗೂ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಜಿಲ್ಲಾಧಿಕಾರಿಗಳೊಂದಿಗೆ ಮಾತುಕತೆ ಮಾಡಿ ಸಭೆ ಆಯೋಜಿಸಲಾಗುವುದು ಎಂದು ತಿಳಿಸಿ ಬಂದ ದಾರಿಗೆ ಶುಲ್ಕವಿಲ್ಲ ಎಂಬಂತೆ ಪ್ರತಿಭಟನೆ
ಆದ್ರಿಂದ ತಾವು ತಾವೇನು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರೋ ಇಷ್ಟು ದಿವಸದಿಂದ ಅದನ್ನ ಮುಕ್ತಾಯಗೊಳಿಸ್ರಿ ಅಂತೇಳಿ ಕೋರ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಲ್ಲಿ ಸಿಗ್ನೇಚರ್ ಅನ್ನ ಹಾಕಿ ತಾವು ಹಕ್ಕುಪತ್ರಗಳನ್ನ ಪಡ್ಕೋಬಹುದು.
ಸ್ಥಳದಿಂದ ಅಧಿಕಾರಿಗಳು ಕಚೇರಿಯ ತೆರಳಿದರು. ಕೋಸಂಗೆರೆ ಗ್ರಾಮದ ನಿವೇಶನ ಪ್ರತಿಭಟನಾಕಾರರ ಜೊತೆಗೆ ಮತ್ತೆ ಮೂರು ಗ್ರಾಮಗಳ ಬೇಡಿಕೆ ಸೇರ್ಪಡೆಯಾಗಿದ್ದು, ಅಧಿಕಾರಿಗಳಿಗೆ ತಿಳಿಸಲಾರದ ಕಗ್ಗಂಟಾಗಿ ಪರಿಣಮಿಸಿದ್ದು, ನಾಳೆಗೆ ಪ್ರತಿಭಟನೆ ಅನ್ವಯಸ್ಥಳಕ್ಕೆ ಕಾಲಿಡಲಿದೆ.
ನಮ್ಮಲ್ಲೂ ಕೂಡ ಒಂದು ಕಾಪಿ ಇದೆ, ತಹಸೀಲ್ದಾರ್ ಕಚೇರಿನಲ್ಲೂ ಕೂಡ ಒಂದು ಕಾಪಿ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇ ದೂರುಗಳಿರ್ಬೋದು, ಅಹವಾಲುಗಳಿರ್ಬೋದು, ನೀವು ಏನು ಸಮುಚಿತ ಮಾರ್ಗದಲ್ಲಿ ನಮಗೆ ಸಲ್ಲಿಸಿದ್ರೆ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಪರಿಶೀಲನೆ ಮಾಡಲಾಗುತ್ತೆ ಅಂತೇಳಿ ತಮ್ಮ ಗಮನಕ್ಕೆ ಇವತ್ತ ತರ್ತಾ ಇದ್ದೆ. ರೈತರು ಇದ್ದಾರೆ ಅಂತೇಳಿ ತನ್ನ ಗಮನಕ್ಕೆ ಪಟ್ಟಿಯನ್ನು ಕೊಟ್ಟಿದ್ರಿ, ಅದನ್ನು ಕೂಡ ನಾನು ಪರಿಶೀಲನೆ ಮಾಡ್ತೀನಿ. ಈಗ ಆರು ಎಕರೆ ಸರ್ವೆ ನಂಬರ್ನಲ್ಲಿ ಈಗಾಗಲೇ ಗುರುತಿಸಿರ್ತಕ್ಕಂಥ ಲೇಔಟ್ನಲ್ಲಿ ನಿವೇಶನಗಳು ಉಳಿಕೆಯಾಗಿದೆ, ಅದನ್ನು ಕೂಡ ಅವರಿಗೆ ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಿಯಮಾನುಸಾರ ಏನು ಈಗಿನ ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ಮಾಡ್ತೀವಿ. ಅದಕ್ಕೂ ಹೆಚ್ಚಾಗಿ ಇನ್ನೂ ನಿವೇಶನ ರಹಿತರು ಇದ್ದು ಅಂದ್ರೆ ಇನ್ನೂ ಕೂಡ ನಾವು ಅಲ್ಲಿ ಎಷ್ಟು ಐವತ್ತು ಜನ ಇರ್ಲಿ, ನೂರು ಜನ ಇರ್ಲಿ, ಎಲ್ರಿಗೂ ಕೂಡ ನಿವೇಶನ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಇನ್ನೂ ಭೂಮಿ ಬೇಕಾದ್ರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅದನ್ನು ಮಂಜೂರು ಮಾಡಿಸ್ಕೊಂಡು ಅದನ್ನು ಮಾಡ್ತೀವಿ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.